ಚಿಂತಾಮಣಿ ನಗರದಲ್ಲಿ ಇಂದು ದಿವಂಗತ ಸಂಗಮ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜನ್ಮದಿನವನ್ನು ಭಾರತೀಯ ಸೇವಾ ಸಮಿತಿ ಸಂಸ್ಥಾಪಕರಾದ ಉಡಿ ಚಿನ್ನಿ ರಾಮಚಂದ್ರರವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿತ್ತು. ಬಹುಜನ ಸಮಾಜ ಪಾರ್ಟಿಯ ಪದಾಧಿಕಾರಿಗಳನ್ನು ಪುನರ್ರಚಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಹಾಡುಗಳು, ಡ್ಯಾನ್ಸ್ಗಳು, ಒಳ್ಳೆಯ ಭಾಷಣಕಾರರನ್ನು ಒಳಗೊಂಡಂತೆ ಕಾರ್ಯಕ್ರಮ ನೋಡುಗರಿಗೆ ಬಹಳ ಸಂತಸ ವ್ಯಕ್ತವಾಗಿರುತ್ತದೆ. ಡಬಲ್ ಗುಂಡಿಗೆ ಎಂದೇ ಹೆಸರುವಾಸಿಯಾಗಿರುವ ಸಂಗಮ್ ಶಿವಣ್ಣನವರು ರಾಜ್ಯದಲ್ಲದೆ ಇತರೆ ರಾಜ್ಯಗಳಲ್ಲಿ ಹೆಸರುವಾಸಿಯಾಗಿದ್ದರು. ಅವರು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಸುಮಾರು ವರ್ಷಗಳು ಅವರು ಹೋರಾಟಗಳನ್ನು ಸಮಾಜ ಸೇವೆ ಮಾಡಿದಂತಹ ನಾಯಕ ಶಿವಣ್ಣನವರು. ದಲಿತರಿಗೆ ಏನೇ ಸಮಸ್ಯೆಯಾಗಲಿ ಇಡೀ ರಾಜ್ಯಾದ್ಯಂತ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಮೊದಲರಾಗಿದ್ದರು. ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಹೋರಾಟಗಳನ್ನು ಮುಂದುವರಿಸಿಕೊಂಡು ಬಂದು ಅರ್ಧ ವಯಸ್ಸಿನಲ್ಲೇ ಇಡೀ ಸಮ ಸಮುದಾಯವನ್ನು ಬಿಟ್ಟು ಅತಿ ಬೇಗ ಇಹಲೋಕ ತ್ಯಜಿಸಿದ ಧೀಮಂತ ನಾಯಕ. ಅವರ ಸಾವು ಅದೊಂದು ದಿನ ಇಡೀ ರಾಜ್ಯವೇ ಕಣ್ಣೀರಿನಿಂದ ತುಂಬಿದ್ದು. ಅಂತಹ ಧೀಮಂತ ನಾಯಕನ ಹುಟ್ಟುಹಬ್ಬವನ್ನು ತುಂಬ ಸಡಗರದಿಂದ ಮಾಡಿದ್ದು. ಈ ಒಂದು ಸಂದರ್ಭದಲ್ಲಿ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ಸಂಸ್ಥಾಪಕರಾದಂತಹ ರಾಮಚಂದ್ರ ಉಡಿ ಚಿನ್ನಿ, ಚಿಂತಾಮಣಿ ಅಮರ್, ಚಿತ್ರನಟ ಹೋರಾಟಗಾರರು ಚೇತನ್ ಅಹಿಂಸಾ, ವಕೀಲರಾದ ಹರಿರಾಮ್, ಪ್ರಶಾಂತ್ ಚಕ್ರವರ್ತಿ, ನಿರಾಶ್ರಿತ ಆಶ್ರ ಆಶ್ರಮ ಆಂಜನಪ್ಪ ಯಾದವ್ ಉಪಾಧ್ಯಕ್ಷರು ಭಾರತೀಯ ಸೇವಾ ಸಮಿತಿ, ಮುನಿಮಲ್ಲಪ್ಪ ಅಂಬೇಡ್ಕರ್ ಮೂಲ ನಿವಾಸಿ, ಜ್ಞಾನ ಸರಿಗಮಪ ಲಿಟ್ಲ್ ಚಾಂಪಿಯನ್, ಭಾರತೀಯ ಸೇವಾ ಸಮಿತಿಯ ಯುವ ಘಟಕ ರಾಜ್ಯ ಉಪಾಧ್ಯಕ್ಷರಾದಂಥ ಕರಡಿಬಂಡೆ ವರದರಾಜು, ಚಂದ್ರಾಸ್ ಉಪಾಧ್ಯಕ್ಷರು, ಕಾರ್ಯದರ್ಶಿ ಸಿ ಎನ್ ನಾರಾಯಣಸ್ವಾಮಿ, ಶಿಡ್ಲಘಟ್ಟ ನಾಗನರಸಿಂಹ, ವಿನೋದ್ ಮುಂತಾದವರು ಭಾಗಿಯಾಗಿದ್ದರು.
ಸಮ ಸಮಾಜ, ಒಂದು ಉತ್ತಮ ಸಮಾಜಕ್ಕೆ ಶ್ರಮಿಸ್ತಾರೋ ಅವರು ನಮ್ಮ ಮಾದರಿ. ಸೊ ಆ ನಿಟ್ಟಿನಲ್ಲಿ ಶಿವಣ್ಣ ಅವರು ಅವರ ಕೆಲಸಗಳು ನಮ್ಮ ಮಾದರಿ ಕೆಲಸಗಳು. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಮುಂದುವರ್ಸೋದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಮತ್ತೆ ಇವಾಗ ಎರಡು ದಿನದ ಹಿಂದೆ ಬಹಳ ವಿಶೇಷವಾದ ದಿನ, ಸಂವಿಧಾನ ಜಾರಿ ಬಂದಿರೋ ದಿನ, ಗಣರಾಜ್ಯೋತ್ಸವದ ದಿನ. ನನ್ನ ಅಧ್ಯಯನ ಪ್ರಕಾರ ಗಣರಾಜ್ಯೋತ್ಸವ ಗಣರಾಜ್ಯೋತ್ಸವ ದಿನ, ಸಂವಿಧಾನ ಜಾರಿ ಬಂದಿರೋ ದಿನ, ಸ್ವತಂತ್ರ ದಿನ ಆಗಸ್ಟ್ ಹದಿನೈದು.
ಜನ್ಮದ ಜಯಂತ್ಯೋತ್ಸವ ಅಂಗವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಮತ್ತು ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋ ನಿಟ್ಟಿನಲ್ಲಿ, ಭೀಮ ಸೈನಿಕರನ್ನ ತಯಾರಿ ಮಾಡೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ತಗೊಂಡಿದ್ದಾರೆ. ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ ಬಂಧುಗಳೇ. ತುಂಬಾ ಶ್ರಮೆ ಪಟ್ಟಿದ್ದೀರಿ.
के सिवा के परे मूल्यों का ये देश है, वो लाखों मगर संविधान ही शेष है।